ನಮ್ಮ ವರಿಷ್ಠರು ಯಾವ ಸಂದರ್ಭದಲ್ಲಿ ಏನು ತೀರ್ಮಾನ ತಗೊಳ್ಬೇಕು ಅಂತ ತೆಗೆದುಕೊಳ್ಳುವಷ್ಟು ಸಮರ್ಥರಿದ್ದಾರೆ. ಅರ್ಥ ಆಯ್ತಾ? ಕರ್ನಾಟಕದಲ್ಲಿ ಇವತ್ತೊಂದೇ ಉಳಿದಿರೋದು ಕಾಂಗ್ರೆಸ್. ಈ ಕಾಂಗ್ರೆಸ್ AICC ATM government ಇದು. AICCಗೆ ಹಣ ಸಪ್ಲೈ ಮಾಡುವಂಥ ಒಂದು ಸರ್ಕಾರವಾಗಿರ್ತಕ್ಕಂಥದ್ದು. 63% ಭ್ರಷ್ಟಾಚಾರ ನಡೆದಿರ್ತಕ್ಕಂಥದ್ದು. ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೇವೆ. ನಮ್ಮ ನಾಯಕರು ಬಹಳ ಸಮರ್ಥರಿದ್ದಾರೆ. ಯಾವ ಸಂದರ್ಭದಲ್ಲಿ ಯಾರಿಗೆ ಯಾವ ಜವಾಬ್ದಾರಿ ಕೊಡಬೇಕು ಅಂತಕ್ಕಂಥದ್ದು ಅವ್ರಿಗೆ ಖಂಡಿತವಾಗಲೂ ಗೊತ್ತಿದೆ. ವಿಜಯೇಂದ್ರಜಿ ಅವರ ನಾಯಕತ್ವದಲ್ಲಿ ಈಗೇನು ನಾವು ಪಕ್ಷವನ್ನು ಸಂಘಟನೆ ಮಾಡಬೇಕು ಮತ್ತು ಏನು ಆಡಳಿತ ಪಕ್ಷವನ್ನು ಕಟ್ಟಿ ಹಾಕ್ತಂಥ ಕೆಲಸ ಮಾಡಬೇಕು, ಅದರಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ನಮ್ಮ ಇಬ್ಬರು ವಿರೋಧ ಪಕ್ಷ ನಾಯಕರು ನಮ್ಮ ಜಿಲ್ಲಾಧ್ಯಕ್ಷ, ನಮ್ಮ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಪಕ್ಷ ಕಟ್ತೇವೆ. ವಿಜಯೇಂದ್ರಜಿ ಅವರು ಮುಂದುವರಿತಾರೆ, ಇದರಲ್ಲಿ ಎರಡು ಮಾತಿಲ್ಲ. ಅನ್ನೆಸೆಸರಿಯಾಗಿ ಏನು ಕೆಲವು ಸುದ್ದಿಗಳು ಬರ್ತವೆ ಮಾಧ್ಯಮಗಳಲ್ಲಿ, ನೀವು ತೋರಿಸ್ತೀರಿ, ನಾವು ಎಂಜಾಯ್ ಮಾಡ್ತೀವಿ ಅಷ್ಟೇ. Thank you.
ಅಂದ್ರೆ ಕಂಟಿನ್ಯೂ ಆಗ್ತಾರಾ ಇಲ್ವಾ ಅಂತ ಸರ್?
ನಾನು ಅದೇ ಹೇಳ್ದಲ್ಲ ನಿಮಗೆ, ಇನ್ನೂ 3 ವರ್ಷ ಈ ಸರ್ಕಾರವನ್ನು ಕಿತ್ತೊಗಿತಕ್ಕಂಥ ಕೆಲಸವನ್ನ ನಮ್ಮ ನಾಯಕರಾಗಿರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತ ವಿಜಯೇಂದ್ರ ರಾಜ್ ಅವರ ನೇತೃತ್ವದಲ್ಲಿ ಪಕ್ಷವನ್ನು ಸಂಘಟನೆ ಮಾಡ್ತೇವೆ, ಹೋರಾಟ ಮಾಡ್ತೇವೆ. ನಮ್ಮ ಪಕ್ಷದ ವರಿಷ್ಠರಿಗೆ ನಮಗೆ ಆಶೀರ್ವಾದ ಮಾಡಿ ನೀವು ಮುಂದುವರಿರಿ ಅಂತೇಳಿ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವ್ರಿಗೆ ಹೇಳಿದ್ದಾರೆ. ವಿಜಯೇಂದ್ರ ಅವರ ಒಂದು ಏನು ನಮ್ಮ ತಂಡ ಇದೆ, ಆ ತಂಡದಲ್ಲಿ ನಾನು ರೈತ ಮೋರ್ಚಾದ ಅಧ್ಯಕ್ಷನಾಗಿ ಯಶಸ್ವಿಯಾಗಿ ನಾವು ಕೆಲಸ ಮಾಡ್ತೇವೆ, ಪಕ್ಷವನ್ನು ಕಟ್ತೇವೆ, ಅಧಿಕಾರಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತೇವೆ. Thank you.
ಹೆಂಗಿರುತ್ತೆ ಸರ್ ನಾಟಿ ಕೋಳಿ ಹೋರಾಟ?
ಇದು ನಾಟಿ ಕೋಳಿ ಟೇಸ್ಟ್ ನೋಡಿರೋ ಸರ್ಕಾರ ಇದು. ಇದು ರೈತರಿಗೆ ಬೇಕಾಗಿರ್ತಕ್ಕಂಥ ಸಂಕಷ್ಟಕ್ಕೆ ಪರಿಹಾರ ಕೊಡ್ತಕ್ಕಂಥ ಸರ್ಕಾರ ಅಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ರೈತರ ಸಂಕಷ್ಟ ಕೇಳೋದಕ್ಕೆ ಸಮಯ ಇಲ್ಲ, ನಾಟಿ ಕೋಳಿ ತಿನ್ನೋದಕ್ಕೆ ಸಮಯ ಇದೆ. ಅದಕ್ಕೆ ಈ ನಾಟಿ ಕೋಳಿ ಟೇಸ್ಟ್ ಒಂದ್ಸರಿ ಸಿದ್ದರಾಮಯ್ಯ ಹತ್ತಿದೆಯಲ್ಲ, ಇದು ಕಾಂಗ್ರೆಸ್ ಸರ್ಕಾರ ಅನ್ನೋದಕ್ಕಿಂತ ನಮ್ಮ ಘೋಷಣೆ ಏನಾಗಿದೆ ಅಂದ್ರೆ ಇದು ನಾಟಿ ಕೋಳಿ ಸರ್ಕಾರ ಅಂತ. ನಾವು ಈ ನಾಟಿ ಕೋಳಿ ಸರ್ಕಾರವನ್ನ ಕೇಳಲಿಕ್ಕೆ ಬಯಸ್ತೇವೆ ಸಿದ್ದರಾಮಯ್ಯನವ್ರಿಗೆ. ಸಿದ್ದರಾಮಯ್ಯನವರೇ, ಕೇವಲ ನೀವು DK Shivakumar ಮನೆಯಲ್ಲಿ ನಾಟಿ ಕೋಳಿ ತಿನ್ನೋ ಟೇಸ್ಟ್ ನೋಡಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ನಾಟಿ ಕೋಳಿ ತಿನ್ನಿಸಿ ನಿಮ್ ಕುರ್ಚಿ ಕಸ್ಕೊಳತ್ತಾರ. ಈ ಅಧಿವೇಶನಕ್ಕಟ್ಟೆ ಸಿದ್ದರಾಮಯ್ಯ ಖುಷಿಯಾಗಿರ್ಲಿ ಅಂತೇಳಿ ನಾಟಿ ಕೋಳಿ ತಿನ್ನಿಸಿದ್ದಾರೆ. ಅಧಿವೇಶನ ಮುಗಿದ ತಕ್ಷಣ ಸಿದ್ದರಾಮಯ್ಯನವರು ಔಟ್ ಗೋಯಿಂಗ್ ಚೀಫ್ ಮಿನಿಸ್ಟರ್. ಈಗಾಗಲೇ ಖಂಡಿತ ಅದಕ್ಕೆ ನಾವು ಬೆಳಗಾವಿ ಅಧಿವೇಶನದಲ್ಲೇ ಹೇಳ್ತೇನೆ, ಈ ಸರ್ಕಾರದ ಮೇಲೆ ನಮ್ಗೆ ಭರವಸೆ ಉಳಿದಿಲ್ಲ.
ಕೊನೆ ಆಸೆ ಕೇಳ್ದಂಗಿದೆ.
ಈ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸ್ತದೆ, ರೈತರ ಪರವಾಗಿ ಬರ್ತದೆ ಅಂತಕ್ಕಂಥದ್ದಿಲ್ಲ, ನಮಗೆ ಆ ಭರವಸೆ ಇಲ್ಲ. ಆದ್ರೆ ವಿರೋಧ ಪಕ್ಷವಾಗಿ ರೈತರ ಧ್ವನಿಯನ್ನ ನಾವು ಪ್ರತಿಧ್ವನಿಸುವಂತ ಕೆಲಸ ನಾವಲ್ಲಿ ವಿಧಾನಸಭೆಯಲ್ಲಿ ಮಾಡ್ಬೇಕಾಗ್ತದೆ. ಆ ಕೆಲಸ ನಾವು ಮಾಡ್ತೀವಿ ಅಷ್ಟೇ. ಈ just out going chief minister.
Sir, ಹೆಂಗಿರುತ್ತೆ ಸರ್ ಹೋರಾಟ? ಟ್ರ್ಯಾಕ್ಟರ್ಗಳ ಮೂಲಕ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರಿ, ಅಂದ್ರೆ ಹೇಗೆ, ಯಾವ ರೀತಿ ಮಾಡ್ತೀವಿ?
ಇಡೀ ರಾಜ್ಯದಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ನೀವು 8ನೇ 9ನೇ ತಾರೀಕು ಬಹಳ ವಿಶೇಷ ರೀತಿಯಾದಂಥ ಹೋರಾಟ ಇರ್ತದೆ. 9ನೇ ತಾರೀಕು ಬೆಳಿಗ್ಗೆ 9 ಗಂಟೆಯಿಂದ ಪ್ರಾರಂಭ ಆಗ್ತದೆ. ಕರ್ನಾಟಕ ರಾಜ್ಯದ ರೈತರ ನಡಿಗೆ ಸುವರ್ಣಸೌಧದ ಕಡೆಗೆ.
ಈ ನಡಿಗೆಯನ್ನ ತಡೀತಕ್ಕಂಥ ಕೆಲಸ ಮಾಡಿದರೆ ಅಥವಾ ನಡಿಗೆಗೆ ಸ್ಪಂದನೆ ಮಾಡದೇ ಇರ್ತಕ್ಕಂಥ ಕೆಲಸ ಮಾಡಿದರೆ ಈ ಸರ್ಕಾರಕ್ಕೆ ಈಗೇನು ಸಿದ್ದರಾಮಯ್ಯನವರು ನಾಟಿ ಕೋಳಿ ರುಚಿ ನೋಡಿರಲ್ಲ, ರೈತರು ಬಾರ್ಕೋಲದ ರುಚಿಯನ್ನು ನೋಡ್ಬೇಕಾಗ್ತದೆ. ಆ ಬಾರ್ಕೋಲಿನ ಚಾಟಿ ಏಟನ್ನ ಖಂಡಿತವಾಗಲೂ ಕೂಡ ನಾವು ವಿಧಾನಸಭೆಯಲ್ಲಿ ಕೊಡ್ತೇವೆ. ಈ ಸರ್ಕಾರದ ಕೊಳಪಟ್ಟು ಹಿಡಿದು ನಮ್ಮ ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಅಧಿವೇಶನದ ಸಮಯದಲ್ಲೇ ರೆಬಲ್ಸ್ ಟೀಮ್ ಮತ್ತೆ ಹೋಗಿ ರಾಷ್ಟ್ರೀಯ ನಾಯಕರನ್ನು ಭೇಟಿ ಆಗ್ತಿರೋದು ಸರ್. ಒಂದು ರೀತಿ ರಾಜ್ಯಾಧ್ಯಕ್ಷರ ಹೋರಾಟಕ್ಕೆ ಒಂದು ಗೊಂದಲ ಉಂಟಾಗೋ ರೀತಿ ಅಂತ.
ಯಾವ್ದು ರೆಬಲ್ಸ್ ಟೀಮು ನಮಗಂತೂ ಗೊತ್ತಿಲ್ಲ, ಮಾಧ್ಯಮಗಳಲ್ಲಿ ಬರ್ತಾ ಇರ್ತದೆ, ನೀವು ತೋರಿಸ್ತಾ ಇರ್ತೀರಿ, ನಾವು ನೋಡಿ ಎಂಜಾಯ್ ಮಾಡ್ತೀವಿ ಅಷ್ಟೆ. ಯಾಕಂದ್ರೆ ನಮ್ಮಲ್ಲಿ ಯಾವುದೂ ರೆಬಲ್ ಇಲ್ಲ. 2 ವರ್ಷಗಳ ಕಾಲ ರಾಜ್ಯಾಧ್ಯಕ್ಷರಾಗಿ ನಮ್ಮ ನಾಯಕರಾಗಿರ್ತಕ್ಕಂಥ ವಿಜಯೇಂದ್ರಜಿಯವರು ಅತ್ಯಂತ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಹಲವಾರು ಹೋರಾಟಗಳನ್ನು ರೂಪಿಸಿದ್ದಾರೆ. ಮೂಡ ಹೋರಾಟ ಇರ್ಬೋದು, ಅಥವಾ ಜನಾಕ್ರೋಶ ಯಾತ್ರೆ ಇರ್ಬೋದು, ರೈತರ ಹೋರಾಟಗಳಿರ್ಬೋದು. ನಾನು ರಾಜ್ಯಾಧ್ಯಕ್ಷನಾಗಿ ಅತಿ ಹೆಚ್ಚು ಹೋರಾಟಗಳನ್ನು 2 ವರ್ಷದಲ್ಲಿ ನಾನು ಮಾಡಿದ್ದೇನೆ. ರೈತರ ಪರವಾಗಿ ನಿರಂತರವಾಗಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಯಾರು ನಮ್ಮ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದ ಮೇರೆಗೆ ಮಾಡ್ತೇವೆ. ಈಗಲೂ ಅಷ್ಟೇ, ಏನು ವಿಧಾನಸಭೆಯಲ್ಲಿ ನೀವು ನೋಡ್ತಾ ಹೋಗಿ, ಖಂಡಿತವಾಗಲೂ ಕೂಡ ಈ ಸರ್ಕಾರಕ್ಕೆ ನಾವು ಚಳಿ ಬಿಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ರೈತರ ಬಾರ್ಕೋಲಿನ ಚಾಟಿ ಏಟನ್ನು ಬೀಸಿ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಅಲ್ಲ, ಮೊನ್ನೆ ಅವರು ಹೋದ್ರೆ ಇವತ್ತು ಯಡಿಯೂರಪ್ಪನವರು ಸಹಿತ ಹೋಗಿದ್ದಾರೆ ಸರ್. ಆದ್ರೆ ಮುಂದುವರಿಸ್ತಾ ಇಲ್ಲ.